ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನ ಪುಣ್ಯಕ್ಷೇತ್ರವಾದಂಥ ಬಸವಕಲ್ಯಾಣದಲ್ಲಿ ಶ್ರೀ ಕ್ಷೇತ್ರ ಪರುಷಕಟ್ಟೆ ಎನ್ನುವಂಥ ಒಂದು ದೇವಸ್ಥಾನ ಇದೆ. ಅದು ಬಸವಣ್ಣನವರ ದೇವಸ್ಥಾನದ ಹತ್ತಿರ ಎದುರುಗಡೆನೇ ಇದೆ. ಸೊ ಇಲ್ಲಿ ಪುರಾತನದಂಥ 12ನೇ ಶತಮಾನದಲ್ಲಿ ಶರಣರು ಕೂಡಿಕೊಳ್ಳುವಂಥ ಒಂದು ಸ್ಥಳ ಇದು. ಇದಕ್ಕೆ ಪರುಷಕಟ್ಟೆ ಅಂತ ನಾವು ಹೇಳ್ಬೋದು. ಇಲ್ಲಿ ನೋಡಿ ಪರುಷಕಟ್ಟೆ ಹೆಂಗಿದೆ. ಈ ಪರುಷಕಟ್ಟೆ ಮುಸ್ಲಿಮರ ಒಂದು ಸ್ಥಾನದಲ್ಲಿದೆ. ಅಂದರೆ ಸುತ್ತಮುತ್ತಲು ಮುಸ್ಲಿಮರ ಜನಗಳನ್ನು ಇರುವಂಥ ಜನ ಇಲ್ಲಿ. ಸೊ ಇಲ್ಲಿ ನೈಟು ಮತ್ತು ಡೇ, ಅಂದರೆ ರಾತ್ರಿ ಹಗಲು ಈ ದೇವಸ್ಥಾನವನ್ನು ಕಾಯಲು ಈ ಅಜ್ಜ ನೇಮಕವನ್ನು ಮಾಡಲಾಗಿದೆ. ಸೊ ನೋಡಿ, ಇದು ಪರುಷಕಟ್ಟೆ ಬಸವಕಲ್ಯಾಣ ತಾಲೂಕಿನಲ್ಲಿ ಬರುವಂತಹದ್ದು. ಇದು ಬಸವಣ್ಣನವರ ದೇವಸ್ಥಾನದ ಒಂದು ಎದುರುಗಡೆ 1 ಕಿಲೋಮೀಟರ್ ಇದೆ. ಸೊ ಇದು ದಿನಾಲೂ ಪೂಜೆ ಮಾಡ್ತಾರೆ ಇಲ್ಲಿ. ನೋಡಿ ಹೇಗಿದೆ, ಹೂವಿನಿಂದ ಅಲಂಕೃತವಾದಂತಹ ಪರುಷಕಟ್ಟೆ, ನೋಡಲು ಅತಿ ಸುಂದರವಾದಂತಹ. ಇಲ್ಲಿ ಶರಣರು ತಮ್ಮ ಸಮಸ್ಯೆಗಳನ್ನು ಕೂಡ ಚರ್ಚೆ ಮಾಡ್ತಾ ಇದ್ದಾರಂತೆ. ಸೊ ಇಲ್ಲಿ ಒಂದು ನ್ಯಾಯ ನೀತಿಯನ್ನು ಹೇಳುವಂಥ ಒಂದು ಸ್ಥಳವೂ ಕೂಡ ಆಗಿತ್ತು ಅನ್ನುವಂಥದ್ದು ಇಲ್ಲಿ ನಾವು ನೋಡ್ಬೋದು. ಪರುಷಕಟ್ಟೆ ನೂತನ ಕಟ್ಟಡ ಕಟ್ಟ ಸಲುವಾಗಿ ಕೆಂಪು ಪರದೆಯನ್ನು ಹಾಕಲಾಗಿದೆ. ಈ ಹೊಸ ಕಟ್ಟಡವನ್ನು ಕಟ್ಟಲಾಗುತ್ತೆ. ಹಳೆ ಕಟ್ಟಡವನ್ನು ಎಲ್ಲ ತೆಗೆದು ಇದು ಮಾಡಿದ್ದಾರೆ. ಸೊ ಇದು ಬಸವ ಕಲ್ಯಾಣದ ಪರಸುಕಟ್ಟೆ.